Hi friends, welcome to Sukanya Kitchen. ನಾನು ಇವತ್ತೊಂದು ಸಿಂಪಲ್ಲಾಗಿ ಪಾಕ ಏನು ಯೂಸ್ ಮಾಡ್ತೀರಾ ಡ್ರೈ ಫ್ರೂಟ್ಸ್ ಲಾಡು ಅನ್ನೋದು ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ ಬನ್ನಿ. ಇದು ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಇದು ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಮೊದಲನೇದಾಗಿ ನಾನು ಸ್ಟವ್ ಆನ್ ಮಾಡಿಕೊಂಡು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಕಪ್ ಆಗೋಷ್ಟು ನಾನಿಲ್ಲಿ ಬಾದಾಮಿಯನ್ನು ತಗೊಂಡಿದ್ದೀನಿ. ಅದನ್ನು ಮೀಡಿಯಮ್ ಉರಿಯಲ್ಲಿ ನಾನಿಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಜಾಸ್ತಿ ಉರಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಡಿ. ಅದು ನಮಗೆ ಫ್ರೈ ಆದ ತಕ್ಷಣ ಘಮ ಅನ್ನೋದು ಗೊತ್ತಾಗುತ್ತೆ. ಆವಾಗಲೇ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಮೀಡಿಯಮ್ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ಅದನ್ನು ಒಂದು ಪ್ಲೇಟ್ಗೆ ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಹಾಗೆಯೇ ಅದೇ ಒಂದು ಅರ್ಧ ಕಪ್ಪಲ್ಲಿ ನಾನು ಗೋಡಂಬಿ ಸಮೇತ ನಾನಿಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಅದನ್ನು ಒಂದು ಅದೇ ಪ್ಲೇಟ್ಗೆ ನಾನಿಲ್ಲಿ ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಇದು ನೀವು ತಿನ್ಬೇಕನ್ನಿಸ್ದಾಗೂ ಇಲ್ಲಾಂದರೆ ಹಬ್ಬಗಳ ಟೈಮಲ್ಲೂ ಸಮೇತ ಪ್ರಸಾದಕ್ಕೆ ದೇವ್ರಿಗಾದ್ರೂ ಮಾಡ್ಕೊಂಡು ಇಟ್ಕೋಬೋದು. ಇದು ಮಾಡಿಟ್ಕೊಂಡ್ರೆ ಒಂದು 15 ದಿನ ಸಮೇತ ನಮಗೆ ಇದು ಇರುತ್ತೆ ಫ್ರೆಶ್ ಆಗಿ, ತುಂಬ ಟೇಸ್ಟಿಯಾಗೂ ಸಮೇತ ಇರುತ್ತೆ. ಒಂದ್ಸರಿ ಮಾಡಿ ನೋಡಿ. ಇವಾಗ ಇನ್ನೇನು ದಸರಾ ಹಬ್ಬ ಹತ್ರ ಬರ್ತಾ ಇದೆಯಲ್ಲ, ನೀವು ಹಬ್ಬಕ್ಕೆ ಸಮೇತ ಮಾಡಿ ಇಟ್ಕೋಬೋದು. ಹಾಗೆಯೇ ವಾಲ್ನಟ್ಸು ಒಂದು ಅರ್ಧ ಕಪ್ ಆಗೋಷ್ಟು ನಾನಿಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ವಾಟರ್ ಮಿಲನ್ ಸೀಡ್ಸನ್ನು ಹಾಗೆಯೇ ಕುಂಬಳಕಾಯಿ ಬೀಜನೂ ಸಮೇತ ನಾನು ತಗೊಂಡಿದ್ದೀನಿ ಒಂದು ಅರ್ಧ ಅರ್ಧ ಕಪ್ ಆಗೋಷ್ಟು. ಹಾಗೆಯೇ ಇಲ್ಲಿ ದ್ರಾಕ್ಷಿನೂ ಸಮೇತ ಒಂದು ಅರ್ಧ ಕಪ್ ಆಗೋಷ್ಟು ತಗೊಂಡಿದ್ದೀನಿ. ಈ ಮೂರು ಸೇರಿಸಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಫ್ರೈ ಮಾಡ್ಕೊಂಡಾದಮೇಲೆ ಅದೇ ಪ್ಲೇಟ್ಗೆ ನಾನಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಈ ರೀತಿ ಮಾಡ್ಕೊಂಡಿರೋದನ್ನು ಈಗ ಹಾಗೆಯೇ ಶೇಂಗಾ ಬೀಜನೂ ಸಮೇತ ಒಂದು ಅರ್ಧ ಕಪ್ ಆಗೋಷ್ಟು ಅದನ್ನು ಫ್ರೈ ಮಾಡಿಕೊಂಡು ತಗೊಳ್ತೀನಿ. ಇದು ನಿಮಗೆ ಎಲ್ಲ ವಿಟಮಿನು ಸಮೇತ ಇದರಲ್ಲೂ ಇರುತ್ತೆ. ನಾನು ಯೂಸ್ ಮಾಡಿರೋದೆಲ್ಲ ನೀವು ಹಾಕಬೇಕಂತ ಏನೂ ಇಲ್ಲ. ನಿಮ್ಮ ಮನೇಲಿ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ. ತುಂಬಾ ಹೆಲ್ತ್ಗಂತೂ ತುಂಬಾ ಒಳ್ಳೆಯದು ಅಂತಂದೇ ಹೇಳ್ಬೋದು. ಮಕ್ಕಳಿಗೆ ಅದು ಆಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಡೈಲಿ ಒಂದು ಒಂದು ತಿಂದ್ರೂ ತುಂಬಾ ಹೆಲ್ತ್ಗೆ ಒಳ್ಳೆಯದು. ನಿಮಗೆ ಏನಾದರೂ ಬ್ಲಡ್ಡು ಏನಾದರೂ ಕಮ್ಮಿ ಇದ್ರೂ ಸಮೇತ ಇಂಪ್ರೂವ್ ಆಗುತ್ತೆ. ನಿಮ್ಗೆ ಏನಾದರೂ ಸುಸ್ತಾಗಿ ಆ ಥರ ಇದ್ರೂ ನೀವು ಚೆನ್ನಾಗಿ ರಿಕವರಿ ಆಗ್ತೀರಾ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಸ್ವಲ್ಪ ಕೊಬ್ಬರಿನೂ ಸಮೇತ ಫ್ರೈ ಮಾಡಿ ತಗೊಂಡಿದ್ದೀನಿ ನಾನು. ಎಳ್ಳು ಒಂದು ಅರ್ಧ ಕಪ್ ಆಗೋಷ್ಟು ಎಳ್ಳು ಸಮೇತ ಫ್ರೈ ಮಾಡಿ ತಗೊಂಡಿದ್ದೀನಿ. ಹಾಗೆಯೇ ಫುಲ್ ಮಕಾನು ಇದನ್ನು ಸಮೇತ 1 ಕಪ್ ಆಗೋಷ್ಟು ತಗೊಂಡಿದ್ದೀನಿ. ಅದನ್ನು ಫ್ರೈ ಮಾಡಿ ತಗೊಳ್ತಾ ಇದ್ದೀನಿ. ಈ ಫೂಲ್ ಮಕಾನಲ್ಲಂತೂ ಎಲ್ಲ ವಿಟಮಿನು ಇರುತ್ತೆ. ಇಂಥ ವಿಟಮಿನ್ ಇಲ್ಲ ಅನ್ನೋಗಿಲ್ಲ, ಎಲ್ಲ ಇರುತ್ತೆ ಪ್ರತಿಯೊಂದು. ಮಕ್ಕಳಿಗಂತೂ ತುಂಬಾ ಹೆಲ್ತಿ ಅಂತಂದೇ ಹೇಳ್ಬೋದು ಈ ಒಂದು ಲಾಡು. ಹೊರಗಡೆಯಿಂದ ನಾವು ತಂದು ಕೊಡೋದ್ರಿಂದ ಈ ರೀತಿ ಮನೇಲೇ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು, ಮಕ್ಳಿಗೂ ಒಳ್ಳೆಯದು, ನಾವು ಮನೇಲಿ ತಿನ್ನೋರ್ಗೂ ಸಮೇತ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಇದೆಲ್ಲ ಫುಲ್ಲು ನಮಗೀಗ ತಣ್ಣಗಾಗಬೇಕು.
ಈ ರೀತಿ ತಣ್ಣಗಾದ್ಮೇಲೆ ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ತೀನಿ. ನೀವು ಜಾಸ್ತಿ ಮಾಡೋದಾದರೆ ಮಿಷನ್ಗೆ ಸಮೇತ ನೀವು ಇಡಿಸ್ಕೊಂಡು ಬರ್ಬೋದು ಹೊರಗಡೆ. ನಾನು ಸ್ವಲ್ಪನೇ ಮಾಡ್ತಿರೋದ್ರಿಂದ ಮನೆಯಲ್ಲೇ ಇಲ್ಲಿ ಮಿಕ್ಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿಬಿಟ್ಟು ನಾನು ಒಂದು ಪ್ಲೇಟ್ಗೆ ಸೈಡ್ಗೆ ಎತ್ತಿಟ್ಕೊಳ್ತೀನಿ ಪೌಡರನ್ನು. ಇದೇ ರೀತಿ ಎಲ್ಲನೂ ಸಮೇತ ನಾನಿಲ್ಲಿ ಮಾಡಿಟ್ಕೊಳ್ತೀನಿ. ಬೆಲ್ಲ ಈಗ ನಾನು ಯಾವ ಕಪ್ಪಲ್ಲಾದರೆ ಬಾದಾಮಿ ತಗೊಂಡಿದ್ನಲ್ಲ ಅದೇ ಕಪ್ಪಲ್ಲಿ ಒಂದು ಕಪ್ಪಾಗೋಷ್ಟು ಬೆಲ್ಲ ತಗೊಂಡಿದ್ದೀನಿ. ಇದೆಲ್ಲ ನಮಗೆ ಡ್ರೈ ಫ್ರೂಟ್ಸ್ ಆಗಿರೋದ್ರಿಂದ ಸ್ವೀಟ್ ಏನು ಅಷ್ಟೊಂದು ಬೇಕಿರೋದಿಲ್ಲ, ಎಲ್ಲ ಸ್ವೀಟ್ ಇದ್ದೇ ಇರುತ್ತೆ. ನಾನಿಲ್ಲಿ ಆ ಬೆಲ್ಲನ ಪೌಡರ್ಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ನಮಗೆ ಚೆನ್ನಾಗಿ ಪೌಡರ್ ಮತ್ತು ಮಿಕ್ಸ್ ಈ ರೀತಿ ಹಾಕಿದಾಗ ಚೆನ್ನಾಗಿ ಈ ರೀತಿ ಮಿಕ್ಸ್ ಆಗುತ್ತೆ. ನೋಡ್ತಿದ್ದೀರಲ್ಲ, ಈ ರೀತಿ ಪೌಡರ್ ಅನ್ನೋದು ಚೆನ್ನಾಗಿ ಬರುತ್ತೆ ನಮಗೆ, ಮುದ್ದೆ ಮುದ್ದೆ ಏನು ಆಗದಿರ. ಈಗ ನಾನೊಂದು 4 ಏಲಕ್ಕಿ ಸಮೇತ ಹಾಕ್ಕೊಳ್ತಾ ಇದ್ದೀನಿ. ನೀವು ಏಲಕ್ಕಿ ಪೌಡರ್ ಇದ್ದರೆ ಅದನ್ನು ಸಮೇತ ಯೂಸ್ ಮಾಡ್ಬೋದು. ಇದೇ ರೀತಿ ಎಲ್ಲನೂ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಿದ್ರಲ್ಲ. ಈಗ ಇದಕ್ಕೆ ನಾನು ಒಂದು ಅರ್ಧ ಕಪ್ ಆಗೋಷ್ಟು ತುಪ್ಪನೂ ಸಮೇತ ತಗೊಂಡಿದ್ದೀನಿ. ನೀವು ಬೇಕಂದರೆ ತುಪ್ಪನ ಯೂಸ್ ಮಾಡ್ಕೋಬೋದು, ಬೇಡ ಅಂದ್ರೂ ಸಮೇತ ಹಾಗೇ ನಮಗೆ ಉಂಟೆಗಳನ್ನೋದು ಮಾಡೋಕ್ಕೆ ಬರುತ್ತೆ. ನೋಡ್ತಿದ್ರಲ್ಲ, ಉಂಟೆಗಳು ಹಾಗೆ ಸಮೇತ ಮಾಡ್ಬೋದು. ನಮ್ಗೆ ಬೇಕು ಅನ್ನೋದಾದರೆ ತುಪ್ಪ ಹಾಕ್ಬಿಟ್ಟು ಒಂದ್ಸರಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಉಂಟೆಗಳನ್ನೋದು ಕಟ್ಕೋಬೋದು. ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ. ಈ ರೀತಿ ನಾವು ಚೆನ್ನಾಗಿ ಕಟ್ಟಿಟ್ಕೊಂಡ್ರೆ ಒಂದು 15 ದಿನ ತಿಂಗಳವರೆಗೂ ಫ್ರೆಶ್ಶಾಗಿ ಚೆನ್ನಾಗಿ ಇರುತ್ತೆ. ನಮಗೆ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ, ನೀವು ಫ್ರಿಜ್ಜಲ್ಲಿ ಸಮೇತ ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲೂ ಇಟ್ಕೋಬೋದು, ಇಲ್ಲ ಹೊರಗಡೆ ಆದ್ರೂ ಇಟ್ಕೋಬೋದು. ತುಂಬಾ ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಮಕ್ಕಳು ಸ್ಕೂಲ್ಗೆ ಹೋಗೋವಾಗ ಸ್ಕೂಲು ಲಂಚ್ ಬಾಕ್ಸಲ್ಲಿ ಸಮೇತ ಈ ರೀತಿ ಒಂದು ಲಾಡ್ ಇಟ್ಬಿಟ್ಟು ಕಳಿಸಿದ್ರೆ ಸಾಕು, ಮಕ್ಕಳಿಗೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೋಡ್ತಿದ್ರಲ್ಲ, ಈ ರೀತಿ ಇದೇ ಸೈಜ್ಗೆ ನಾನು ಎಲ್ಲ ಉಂಡೆಗಳನ್ನೋದು ರೆಡಿ ಮಾಡಿ ಇಟ್ಕೊಳ್ತೀನಿ. ನೋಡ್ತಿದ್ರಲ್ಲ, ಈ ವಿಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಈ ಬರ್ತಿರೋ ದಸರಾ ಹಬ್ಬಕ್ಕೆ ನೀವು ಟ್ರೈ ಮಾಡಿ ನೋಡಿ. Thank you for watching.